ಇದು ಒಳಗಿಡಿ, ಹೊರಗಿಡಿ ಲಾಸ್ಟ್.
ಆಯ್ತು, ನಾನು ನಿಂಗೆ ಹಚ್ತೀನಿ ತಡಿ.
ಹ್ಞೂ ಹೇಳಣ್ಣ.
ಕರ್ನಾಟಕ ರಾಜ್ಯದ ಇವತ್ತಿಂದ ಕರ್ನಾಟಕ ಮಹಾರಾಷ್ಟ್ರ ಬಸ್ಸನ್ನು ಬಿಡುಗಡೆ ಮಾಡಬೇಕಂತ ಹೇಳಿ ಕರ್ನಾಟಕ ರಕ್ಷಣಾ ವೇದಿಕೆ ನಿರಂತರವಾಗಿ ಎಚ್ಚರಿಕೆಯನ್ನು ಕೊಡ್ತಾ ಇದ್ದೀವಿ. ಜನರಿಗೆ ತೊಂದರೆ ಆಗಬಾರ್ದು ಅನ್ನುವಂಥ ನಮ್ಮ ಉದ್ದೇಶ. ಯಾವುದೂ ಕಾರಣಕ್ಕೂ ಜನರು ಯಾವ ರೀತಿ ಅವರಿಗೆ ತೊಂದರೆ ಕೊಟ್ಟಿದ್ದಾರೆ, ಇದು ಮಾಡಿದಂಥ ಹಲ್ಲೆ ಎಂ ಇ ಎಸ್ ಗುಂಡಾಗಳು, ಎಂ ಇ ಎಸ್ ಪುಂಡರು ಇವ್ರನ್ನ ಬಗ್ಗಿಸುವಂಥ ಕೆಲಸ ಮಾಡ್ಬೇಕಂತ ನಾವು ಸಾಕಷ್ಟು ಬಾರಿ ಹೋರಾಟವನ್ನು ನಡೆಸ್ತಿದ್ದೇವೆ. ಪುನಃ Belagavi ಬರುವಂಥ ಬಸ್ ಮೇಲೆ ಮತ್ತು ದಾಳಿಯನ್ನು ಮಾಡಿ ಆ ಬಸ್ಸನ್ನು ಕೆಡಿಸುವಂಥ ಕೆಲಸ ಮಾಡಿದ್ದಾರೆ. ಸರ್ಕಾರದ ಬಸ್ಸು ಒಂದು ಕೋಟಿ ರೂಪಾಯಿದಂತ ಅಂಬಾರಿ ಬಸ್ ಮೇಲೆ ಪೂರ ಹಾಳು ಮಾಡಿ ಕಳಿಸಿದ್ದಾರೆ. ನಾವು ಮಾಡೋಕ್ಕೆ ಭಾಳ ಹಚ್ಚೋದಿಲ್ಲ, ಜನರಿಗೆ ತೊಂದರೆ ಆಗಬಾರ್ದು ಅನ್ನುವಂಥ ಆ ಕಾರಣಕ್ಕೆ ನಾವು ಮಾಡ್ತಾ ಇದೀವಿ. ನೀವು ಯಾವುದು ಜನರಿಗೆ ತೊಂದರೆ ಕೊಡಬಾರ್ದು. ನಿಮ್ಮ ತಾಕತ್ತಿದ್ರೆ ನಮ್ಮ ಜೊತೆ ಬನ್ನಿ, ನಮ್ಮ ಜೊತೆ ಒಳಗಡೆ ಫೈಟ್ ಆಡೋಣ ಬನ್ನಿ, ಬೇಕಾದ್ರೆ ನಾವು ನಿಂದಿರ್ತೇವೆ ನಿಮ್ಮ ಜೊತೆಗೆ. ನೀವು ಈ ರೀತಿ ದಬ್ಬಾಳಿಕೆ ಮಾಡುದು, ಆಟವನ್ನು ಆಟ ಆಡೋದಂತ ಕೆಲಸನ ನೀವು ಮಾಡ್ತಾ ಇದ್ದೀರಲ್ಲ, ಇವನ್ನೆಲ್ಲ ನಿಮ್ಮಲ್ಲೇ ಮುಚ್ಕೊಂಡಿಟ್ಕೊಳ್ಳಿ. ನೀವೇನು ಮಹಾರಾಷ್ಟ್ರ ಬಸ್ಸಲ್ಲಿ ನೀವು ನಾವು ಬಿಡೋದಿಲ್ಲ ಅಂತಂತ್ರಿ. ಮೊದಲನೇದಾಗಿ ನಿಮ್ಮ ಬಸ್ ಮೊದಲು ಸರಿಯಾಗಿಲ್ಲ. ಆ ಡಕೋಟಾ ಬಸ್ಗಳನ್ನು ಅವು ಸರಿಯಾಗಿ ಮಾಡಿ ಬಿಡುವಂತ ಕೆಲಸ ಮಾಡಿ. ನಮ್ಮ ಬಸ್ ನಾವು ಇಟ್ಕೊಂತೀವಿ, ನಿಮ್ಮ ಬಸ್ ನೀವು ಇಟ್ಕೋರಿ ಅಂತ ಹೇಳ್ತಾ ಇದ್ರಲ್ಲ, ನಮ್ಮ ಬಸ್ಸನ್ನು ನಿಮ್ಮಲ್ಲೇ ಬರೋದಕ್ಕೆ ಆ ಬಸ್ನಲ್ಲಿ ಓಡಾಡುವಂತ ನಿಮ್ಮ ಜನನ ಓಡಾಡ್ತಾ ಇದ್ರಿ. ಆ ಬಸ್ಗೆ ನೀವು ಯಾಕೆ ತೊಂದರೆ ಕೊಡ್ತಾ ಇದ್ರಿ? ಮಚ್ಚಿ ಬಿಡೋದು, ಬೊಗ ಧ್ವಜ ಹಾರ್ತದು, ಇವನ್ನೆಲ್ಲ ಬಿಡಿ. ನಿಮ್ಮ ಒಂದು ಗಾಡಿ ಬರ್ಬೇಕಾದ್ರ ಮೊದಲು ಸರಿಯಾಗಿ ನೀವು ನೋಡ್ಕೊಳ್ಳಿ. ನಾವು ಮನಸ್ಸು ಮಾಡಿದ್ರೆ ನಿಮ್ದು ಒಂದು ಗಾಡಿಯನ್ನು ದಾಟೋದಿಲ್ಲ. ಆ ರೀತಿ ನಡೀತಾ ಇದ್ರೆ ನಾಳೆ ಹೋರಾಟ ಸಾವಿರಾರು ಜನ, ಲಕ್ಷಾಂತರ ಜನ ಸೇರ್ತಾ ಇದ್ದಾರೆ ನಾಳೆ. ಆ ಟೈಮ್ದಲ್ಲಿ ನಿಮ್ಮ ವಾಹನ ಮೇಲೆ ಏನೋ ದಾಳಿ ಆಗ್ತಿದೆ ಅನ್ನೋದು ಗೊತ್ತಾಗ್ತಲ್ಲ. ನಾವು ಆಗ್ಬಾರ್ದು ಅನ್ನುವಂತ ನಿಮ್ಗೆ ಹೇಳ್ತಾ ಇದೀವಿ. ನೀವು ನೇರವಾಗಿ ನಮ್ಮ ಬಸ್ನಲ್ಲಿ ಏನಾರ ನೀವು ದಾಳಿ ಮಾಡಿದ್ರೆ ನಿಮ್ಮನ್ನ ಬಗ್ಗೆ ಬಿಡುವಂತ ಕೆಲಸ ನಾವು ಕರ್ನಾಟಕ ರಕ್ಷಣಾ ವೇದಿಕೆಯನ್ನು ಮಾಡಬೇಕಾಗಿತ್ತೆ ಅಂತ ಹೇಳ್ತಾ ಇದ್ದೀವಿ.
ಈಗ ಏನು ಮನವಿ ಕೊಡ್ತೀರಿ ಇದಕ್ಕೆ?
ಈಗ ಬಸ್ ಸ್ಟ್ಯಾಂಡಲ್ಲಿ ಹೋಗಿ ಬಸ್ ಡಿಪೋ ಡಿ ಸಿ ಅವ್ರನ್ನ ಕರೆಸ್ಕೊಂಡು ನಾವು ಬಸ್ಸನ್ನು ಚಾಲು ಮಾಡಿ ಅಂತ ಹೇಳ್ಕೊಂಡು ಅವ್ರಲ್ಲಿ ವಾರ್ನಿಂಗ್ ಮಾಡ್ತಾ ಇದೀವಿ. ನೀವು ಬಸ್ಸನ್ನು ಮುಚ್ಚಿಡುವಂತ ಕೆಲಸ ಮಾಡಬೇಡಿ, ಆ ಬಸ್ಗಳನ್ನು ಹೊರಗಡೆ ಬಿಡಿ, ಜನರಿಗೆ ತೊಂದರೆ ಕೊಡಬಾರ್ದಂತ ನನ್ನ ಅಭಿಪ್ರಾಯನ ಹೇಳ್ತಾ ಇದ್ದೀನಿ.
ಅಲ್ಲ, ಅಲ್ಲಿ ದಾಳಿ ಮಾಡ್ತಾ ಇದಾರಲ್ಲ, ಬಿಟ್ರೆ ಅಲ್ಲಿ ಮಹಾರಾಷ್ಟ್ರ ಇದರಲ್ಲಿ ದಾಳಿ ಮಾಡ್ತಾ.
ಮಹಾರಾಷ್ಟ್ರದವರು ದಾಳಿ ಮಾಡಿದರೆ ನಾವು ಅವರಿಗೆ ತಕ್ಕ ಪಾಠವನ್ನು ಕಲ್ಸಕ್ಕೆ ನಾವೆಲ್ಲ ರೆಡಿ ಆಗಿದ್ದೀವಿ. ಆದ್ರೆ ನಮ್ಮರು ಯಾರಾದರೂ ಒಂದರ ಮಹಾರಾಷ್ಟ್ರ ಬಸ್ ಮೇಲೆ ಯಾರೋ ದಾಳಿ ಮಾಡಿದಾರೆ ನೋಡಿದ್ರೆ ಯಾರೂ ಮಾಡ್ತಾ ಇಲ್ಲ. ಯಾಕೆ ಜನರಿಗೆ ತೊಂದರೆ ಕೊಡಬಾರ್ದು ಅನ್ನುವಂಥ ಆ ಕಾರಣಕ್ಕೆ ನಾವು ಮಾಡ್ತಾ ಇದ್ವಿ.
ಓಕೆ.
ಸರ್, ಚಾಲು ಮಾಡ್ರಿ.